ನೋಡಿರಿ, ಈ ಬೌಲಲ್ಲಿ ಎಂತದಿಲ್ಲ, ಖಾಲಿ ಉಂಟು ರೀ. ಉಂಟಾ ಏನಾದ್ರು ಉಂಟಾ? ಈ ಬೌಲು ಖಾಲಿ ಉಂಟು ಎಲ್ಲ ಈಗ ನೋಡಿರಿ. ಈ ಬೌಲು ಇಲ್ಲಿ ಇಟ್ಟು ಬಿಟ್ಟೆ ಎಲ್ಲ ನೋಡಿರಿ. ಅದರ ಮುಚ್ಚಳವ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಎರಡು ರೀ, ಖಾಲಿ ರೀ. ನನ್ನ ಕೈಲೊಂದು ಪಂಜರ ಉಂಟು ರೀ, ನನ್ನ ಕೈಲೊಂದು ಪಂಜರ ಉಂಟು ರೀ. ಆ ಪಂಜರದಲ್ಲಿ ಎರಡು ಬಾಲು ಉಂಟು ನೋಡಿರಿ. ಎರಡು ಒಂದ ಒಂದು ತಾನೆ? ಹಳದಿ ಕೆಂಪು ಬಣ್ಣದ ಬಾಲು ಕೈಯಲ್ಲುಂಟು ರೀ. ಉಂಟಲ್ಲ? ಓಕೆ. ಈ ಖಾಲಿ ಬೌಲಲ್ಲಿ ಆ ಬಾಲು ಹಾಕಿಬಿಟ್ಟೆ ರೀ. ಹಾಕ ಹಾಕ ವಿದ್ಯಾರ್ಥಿ ಲೋಕ. ಹಾಕಿದೆ ತಾನೆ? ಹಾಕಿದ್ದೀನಿ ತಾನೆ? ಗುಡ್. ಒಂದು ಹಾಕದೆ, ಇಟ್ಟು ಹಾಕದೆ, ಖಾಲಿ ಹಾಕದೆ, ಖಾಲಿ ಹಾಕದೆ. ಈಗ ಇದರ ಮುಚ್ಚಳ. ವಿದ್ಯಾರ್ಥಿ ಲೋಕ ಛೂ ಮಂತ್ರ ಯಾವುದು? ವಿದ್ಯಾರ್ಥಿ ಲೋಕ ಛೂ ಅಂತ ಮಂತ್ರ ರೀ. ನಾನೀಗ ಹೇಳಿ ಇಲ್ಲಿ ಇಟ್ಟೆ ಬಿಟ್ಟೆ ರೀ. ಬಾಲಿತ್ತು ಅದರ ಒಳಗಡೆ ಹಾಕಿದ್ದೀನನ್ರಿ. ಬಾಲನ್ನು ಇದರಲ್ಲಿ ತೆಗೆದು ಬಿಡ್ತೀನ್ರಿ. ಬಾಲು ಬಂದ್ಬಿಡ್ತು, ಕೈಯಲ್ಲಿ ಇಟ್ಕೊಂಡ್ಬಿಟ್ಟೆ. ಎಲ್ಲ ನೋಡಿರಿ, ನನ್ನ ಕೈಲಿ ಬಾಲುಂಟು. ಹಳದಿ ಕೆಂಪು ಬಾಲು ಈಗ ಎಲ್ಲ ನೋಡಿರಿ. ಕಾಣ್ತಿದ್ಯಾ? ಕಾಣ್ತಿಲ್ವಾ? ಕಾಣ್ತಿಲ್ವಾ? ನಿಜಕ್ಕೂ ಕಾಣ್ತಿಲ್ವಾ? ಕಾಣ್ತಿಲ್ವಾ? ಸತ್ಯವಾಗ್ಲೂ ಕಾಣ್ತಿಲ್ವಾ? ಈಗ ಜೋರಾಗಿ ಹೇಳ್ತೀನಿ ಹಾಗಾದ್ರೆ ಮಂತ್ರ ಹಾಕಿದ್ದೀನಿ. ವಿದ್ಯಾರ್ಥಿ ಲೋಕ ಛೂ. ಒಂದಾ ಒಂದಾ? ಈ ಬಾಲು ಬಾ, ನಮ್ ಬಾಲು ಬಾ, ಮಕ್ಕಳೆಲ್ಲ ಕುಣಿತಾರೀಗ ಬಾ. ಬಾಲು ಈಗ ಬಂದಿದೆ, ನನ್ನ ಕೈಲಿ ಉಂಟು ರೀ. ಬಂತಾ? ಈಗ ಕಾಣ್ತಿದ್ಯಾ? ಕಾಣ್ತಿದ್ಯಾ ಬಾಲು? ಉಂಟಾ? ಓಕೆ, ಅಲ್ಲಿ ಹಾಕಿದ್ದೆ ತಾನೆ? ಅದರಲ್ಲಿ ಹಾಕಿದ ಬಾಲು ಇದರಲ್ಲಿ ಬಂದಿದೆ. ಕನ್ಫರ್ಮ? ಓಕೆ. ಬಾಲು ಬಾ ಬಾ ಬಾ, ಗರ್ಗಕ್ ಬಾ ಬಾ ಬಾ, ಗರ್ಗಕ್ ಬಾ ಬಾ ಬಾ. ಕ್ಲಸ್ಟರಿಗೆ ಬಾ.
ಓಕೆ, ನಮ್ಮ ಶಾಲೆಗೆ ಬಾ ಬಾ ಬಾ, ಅಬ್ಸೆಂಟ್ ಹಾಕಲ್ ಬಾ ಬಾ ಬಾ, ಚಕ್ಕರ್ ಹೊಡಿದಂಗ್ ಬಾ. ಅದು ಇದು ನೆಪ ಹೇಳಿ ಚಕ್ಕರ್ ಹಾಕ್ಬೇಡಿ ಅಂತ ಈ ಬಾಲು ಹೇಳ್ತಾ ಉಂಟು ರೀ. ಶಾಲೆಗೆ ಹೋಗಿದ್ದೆ ಬಾಲು ನಿಮಗೆ ಎಲ್ಲರಿಗೂ ಹೇಳ್ಬೇಕಾ, ಇಲ್ಲ ಹಿಂಗೆ ತೆಗೆದು ತೋರ್ಸ್ಬಿಡ್ಬೇಕಾ? ಬಾಲ ಕಿತ್ತರಿ ಇದರಲ್ಲಿ ಇಲ್ಲ ರೀ, ಬಾಲ್ ಹಾಕಿದ್ದೀರಿ ಇದರಲ್ಲಿ ಇಲ್ಲ ರೀ. ಅದಕ್ಕೆ.